ನಮಸ್ಕಾರ, ನನ್ನ ಹೆಸರು ಶೇಷಾದ್ರಿ ಅಂತ. ನಾನು ಬೆಂಗಳೂರಿನಿಂದ ಬಂದಿದ್ದೀನಿ. ನನಗೆ ತುಂಬ ದಿವಸದಿಂದ ಈ ಗೀತೆ ಬಗ್ಗೆ ಬರೀಬೇಕು ಅಥವಾ ಓದಬೇಕು ಅಂತ ತುಂಬ ಇತ್ತು ನನಗೆ. ಇದೊಂದು ಒಳ್ಳೆಯ ಅವಕಾಶ ಅಂದ್ಕೊಂಡು ನಾನು ಅವ್ರ ಹತ್ರ ಸಂಕಲ್ಪ ತಗೊಂಡು, ಇದು ಬೆಂಗಳೂರು ಬುಲ್ ಟೆಂಪಲ್ ರೋಡಲ್ಲಿ ಪುತ್ತಿಗೆ ಮಠ ಇದೆಯಲ್ಲ, ಅಲ್ಲಿಂದ ನಾನು ಇದನ್ನು ಪುಸ್ತಕ ತಗೊಂಡು ಅದನ್ನು ಬರೆಯೋಕ್ಕೆ ಶುರು ಮಾಡಿದೆ. ನಾನು ಗೀತೆ ಬಗ್ಗೆ ನಾವು ಕಲಿದೇ ಹೋದರೆ ಭಾರತೀಯರಾಗಿ ನಮಗೇನೋ ಒಂಥರ ಏನೋ ಕಳ್ಕೊಂಡಿದ್ದೀವಿ ಅನ್ಸುತ್ತೆ. ಇದನ್ನು ನಾನು ಒಂದು 30 ವರ್ಷ ಮುಂಚೆ ಮಾಡಬೇಕೇನೋ ಅನಿಸ್ತಾ ಇತ್ತು ನನಗೆ. ಸೊ ಇವಾಗ ನನಗೊಂದು ಅವಕಾಶ ಸಿಕ್ಕಿದ್ರಿಂದ ನಾನು ಗುರುಗಳಿಗೆ, ಪುತ್ತಿಗೆ ಮಠಕ್ಕೆ ತುಂಬ ಆಭಾರಿಯಾಗಿದ್ದೀನಿ. ನಮ್ಮ ದೇಶದಲ್ಲಿ, ನಮ್ಮ ಇದರಲ್ಲಿ ಎಷ್ಟು ಒಳ್ಳೆಯ ವಿಷಯಗಳು ಇದೆ ಅಂದರೆ, ನಮಗೆ ಕಲ್ತ್ಕೊಳ್ಳುವಂಥ ಟೈಮ್ ಆಗಲಿ ಅಥವಾ ಸಾವಧಾನವಾಗಲಿ ಏನೂ ಇಲ್ಲದೆ ಇರೋದ್ರಿಂದ ನಾವು ಒಂಥರ ಓಡ್ತಾ ಇದ್ದೀವಿ ಜೀವನದಲ್ಲಿ. ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮಗೆ ಈ ಥರ ವಿಷಯಗಳಲ್ಲಿ ಸ್ವಲ್ಪ ಟೈಮ್ ಕೊಟ್ಟು ಮಾಡಿದ್ರೆ ನಮ್ಮ ಜೀವನದಲ್ಲೂ ತುಂಬ ನೆಮ್ಮದಿ ಸಿಗುತ್ತೆ. ಕೃಷ್ಣ ಭಗವಾನು ಅರ್ಜುನನಿಗೆ ಯಾವ ಥರ ಹೇಳಿದ್ದಾರೆ ಅಂದರೆ, ಈ ಥರದ್ದನ್ನು ನೀವು ನಿಮಗೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೋದು ಅನ್ನೋ ಥರ ಇಂಡೈರೆಕ್ಟಾಗಿ ನಮ್ಗೆ ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ. ಅದನ್ನು ನಾವು ತಿಳ್ಕೊಂಡು ನಾವು ಸಾಧ್ಯವಾದಷ್ಟು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ತುಂಬ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತು ನನಗೆ.